ಪ್ರಿಯಾಂಕಾ ಖರ್ಗೆಯ ಚಳಿ ಬಿಡಿಸಿದ್ರ ಚಲುವಾದಿ ಅಂತಕ್ಕಂತಹ ಮಾತು ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಏನಂದ್ರೆ ಈ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಒಂದಿಷ್ಟು ಚಲುವಾದಿಯವರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಗರಂ ಆಗಿದ್ರು. ಆ ಸಂದರ್ಭದಲ್ಲಿ ನಿನ್ನ ಇತಿಹಾಸ ನೀನು ಓದ್ಕೋ ಮೊದಲು ಅಂತೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದ್ರು. ಹಾಗಾಗಿ ಈಗ ಚಲುವಾದಿಯವರು ಈ ಪ್ರಿಯಾಂಕ್ ಖರ್ಗೆ ಮತ್ತು ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಸೇರಿ ಜಾಡಿಸ್ಬಿಟ್ಟಿದ್ದಾರೆ. ಜಾಡಿಸಿರುವಂತಹ ರೀತಿ ನೋಡೋದಾದ್ರೆ ಹೇಗೆ ಜಾಡಿಸಿದ್ರು ಪ್ರಿಯಾಂಕಾ ಖರ್ಗೆಗೆ? ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಹಾಗೂ ತಂದೆಗೆ ಹೇಗೆ ಜಾಡಿಸಿದ್ರು ಚಲುವಾದಿ? ನನ್ನ ತಂಟೆಗೆ ಬಂದರೆ ನಿಮ್ಮ ಇತಿಹಾಸದ ಪುಟಗಳನ್ನು ಬಿಚ್ಚಿಡ್ತೀನಿ, ನೀವು ಎಷ್ಟು ದಲಿತರಿಗೆ ಅನ್ಯಾಯ ಮಾಡಿದಿರಿ, ಎಲ್ಲ ದಲಿತರ ಒಂದು ನಾನೊಬ್ಬ ದಲಿತ ಅಂತ ಹೇಳ್ಕೊಂಡು, ನಾವು ದಲಿತರು ಅಂತ ಹೇಳ್ಕೊಂಡು ಎಲ್ಲ ಸಾಮಾನ್ಯ ದಲಿತ ದಲಿತರಿಗೆ ಸಿಗ್ತಕ್ಕಂತಹ ಏನು ಆಸರೆಗಳಿದ್ವು ಎಲ್ಲವನ್ನೂ ನೀವು ನುಂಗಿ ನೀರು ಕುಡ್ದಿದ್ದೀರಿ ಅನ್ನೋ ನಿಟ್ಟಿನಲ್ಲಿ, ಅಂದ್ರೆ ದಲಿತರಿಗೆ ಬರ್ತಕ್ಕಂತಹ ಸವಲತ್ತುಗಳನ್ನ ನುಂಗಿ ನೀರು ಕುಡಿದ್ರಿ, ಎಲ್ಲ ನಿಮ್ಮ ಮನೆ ತುಂಬಿಕೊಂಡ್ರಿ. ಯಾರು ಹೊರಗಿನ ನಿಮ್ಮ ದಲಿತ ಸಮುದಾಯದವರಿಗೆ ನೀವು ಎಲೆಕ್ಷನ್ ನಿಲ್ಲಕ್ಕೆ ಅವಕಾಶ ಕೊಟ್ರಿ, ಮಂತ್ರಿಗಳನ್ನ ಮಾಡಿದ್ರಿ, ಯಾರನ್ನೂ ಮಾಡ್ಲಿಲ್ಲ, ಬರೀ ನಿಮ್ಮ ಮನಿ ಮಾಡ್ಕೊಂಡ್ರಿ. ಹಂಗೇನಾದ್ರೂ ನಾನು ಮಾಡ್ಕಣ್ಣ ಅಂತ ಚಲುವಾದಿ ಕೇಳಿದ್ದು. ಬರೀ ನೀವ್ ಅನ್ಕೊಳ್ಬೇಡಿ, ನೀವ್ ಅನ್ಕೊಂಡಂಗೆ ಇತಿಹಾಸದ ಪುಟ ಅಲ್ಲ, ನಾನೇನಾದ್ರೂ ಬಿಚ್ಚಿಡ್ಲಿಕ್ಕೆ ನಿಂತ್ಕೊಂಡ್ರೆ ಪ್ರಿಯಾಂಕ್ ಖರ್ಗೆ ನಿಂದು ಮತ್ತು ಮಲ್ಲಿಕಾರ್ಜುನ ಖರ್ಗೆ ನಿಂದು ನಿಮ್ಮ ಅಪ್ಪ ಮಕ್ಕಳದ್ದು ಇಬ್ಬರದನ್ನೇ ಬಿಚ್ಚಿಡ್ತೀನಿ ಇತಿಹಾಸನ. ಇವತ್ತ ಜನಗಳ ಬಾಯಲ್ಲಿ ನಿಮ್ಮಂತಹ ಕೆಟ್ಟವರ ಹೆಸರು ಉಲ್ಲೇಖ ಆಗ್ತಾ ಇದೆಯಲ್ಲ, ಅದು ಬಹಳ ಖುಷಿ ವಿಚಾರ ಅಂತ ತಿಳಿಸಿದ್ರು. ಅಂದ್ರೆ ಯಾರೂ ಸಹ ಮಲ್ಲಿಕಾರ್ಜುನ ಖರ್ಗೆಗೆ ಮತ್ತು ಪ್ರಿಯಾಂಕಾ ಖರ್ಗೆಗೆ ಮಾತಾಡ್ಲಿಕ್ಕೆ ಹೆದರ್ತಿದ್ರಂತ ಅಲ್ಲಿ ಒಂದಿಷ್ಟು ಜನ ಅವರ ಕ್ಷೇತ್ರದಲ್ಲಿ, ಯಾಕಂದ್ರೆ ಎಲ್ಲೋ ಏನೋ ಮಾಡ್ಬಿಡ್ತಾರೆ ಅಂತೇಳಿ. ಯಾವಾಗ ಚಲುವಾದಿ ಇವರ ವಿರುದ್ಧ ನಿಂತ್ಕೊಂಡು ಆ ಜನಗಳ ಪರವಾಗಿ ನಿಂತ್ಕೊಳ್ತಾರೋ ಆ ಸಂದರ್ಭದಲ್ಲಿ ಅಲ್ಲೆಲ್ಲ ಜನಗಳು ಮಾತಾಡ್ಲಿಕ್ಕೆ ಶುರು ಮಾಡಿದ್ರಂತೆ, ಇವರು ಸರಿ ಇಲ್ಲ, ಅಪ್ಪ ಮಕ್ಕಳು ಇಬ್ರು ಸರಿ ಇಲ್ಲ ಅಂತೇಳಿ ಜನ ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು ನನ್ನ ಧೈರ್ಯದ ಮೇಲೆ ಅಂತೇಳಿ ಚಲುವಾದಿ ಹೇಳಿರುವಂಥದ್ದು. ಇನ್ನೇನಾದ್ರೂ ನನ್ನ ಪದೇ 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 ಕೆಣಕಿದ್ರೆ ರಾಜಕೀಯದಲ್ಲಿರೋದೇ ತೊಂದರೆ ಆಗ್ಬಿಡ್ತದೆ, ನಿಮಗೆ ರಾಜಕೀಯದಲ್ಲಿ ಇರಕ್ಕೆ ಒಂಥರ ಭಯ ಹುಟ್ಟಿಸ್ಬಿಡ್ತೀನಿ ಅಂತೇಳಿ ಚಲುವಾದಿ ಹೇಳಿರುವಂಥದ್ದು ಪ್ರಿಯಾಂಕಾ ಖರ್ಗೆಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ. ನಿಮಗೆ ಗೊತ್ತಿರೋ ಹಾಗೆ ಪ್ರಿಯಾಂಕ್ ಖರ್ಗೆ ಏನ್ ಮಾಡಿದ್ರು? ಪ್ರಿಯಾಂಕ್ ಖರ್ಗೆ ಹೇಳಿದ್ರು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ. ಚಲುವಾದಿ ಅದಕ್ಕೆ ಉತ್ತರ ಕೊಟ್ಟಿದ್ರು, ಏ ಇಲ್ಲ ನಿಮಗೆ ಸರಿಯಾಗಿ ನೆಟ್ಟಿಗೆ ಓದ್ಕೊಂಡು ಬನ್ನಿ ಅಂತೇಳಿ ಏನೇನೋ ಉತ್ತರ ಕೊಟ್ಟಿದ್ರು. ಸೊ ಆ ಸಂದರ್ಭದ ಅದಾದ್ಮೇಲೆ ಸುಮ್ಮನೆ ಇರಬೇಕಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಏನೋ ಇತಿಹಾಸ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತೇಳಿ ಚಲುವಾದಿ ಮೇಲೆ ಒಂದಿಷ್ಟು ಮಾತುಗಳನ್ನು ಮಾತಾಡಿದ್ರು. ಅದಕ್ಕೆ ಚಲುವಾದಿ ಗರಂ ಆಗಿರುವಂಥದ್ದು. ನಿಮ್ಮ ಇತಿಹಾಸ ನನಗೆ ಗೊತ್ತಿದೆ, ನಾನೇನಾದ್ರೂ ಬಿಚ್ಚಿಡಕ್ ನಿಂತ್ಕೊಂಡ್ರೆ ಅಪ್ಪ ಮಕ್ಕಳು ಇಬ್ರು ರಾಜಕೀಯದಿಂದ ಹೊರಗೆ ಬರ್ತೀರಿ, ನಿಮ್ಮ ಮೇಲೆ ಎಂಥದ್ದು ಕೇಸ್ಗಳಾಗ್ಬಿಡತ್ತೆ, ಆಮೇಲೆ ಜನಗಳಿಗೆ ಗೊತ್ತಾಗತ್ತೆ ನೀವು ಎಂಥವ್ರು ಅಂತ, ನಿಮ್ಮ ಇತಿಹಾಸ ಎಂಥದ್ದು ಅಂತ. ಬಿಚ್ಚಿಡ್ಲಾ ಬಿಚ್ಚಿಡ್ಲೇನ್ರೋ ಅಂತ ಕೇಳ್ತಿರೋದು ಚಲುವಾದಿ. ಚಲುವಾದಿ ಕೇಳ್ತಾ ಇರುವಂತ ಮಾತಿದ್ರು, ಬಿಚ್ಚಿಡ್ಲ ನಾನು ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಇಬ್ಬರದು ಬಿಚ್ಚಿಟ್ಟು ಬಿಡ್ಲ ಇತಿಹಾಸ, ನೀವು ಮಾಡಿರೋದು ಏನಿದೆ ಅಂತ ಇತಿಹಾಸ ಬಿಚ್ಚಿಡ್ಲಾ ಅಂತ ಕೇಳಿದ್ರು. ಇನ್ನೊಂದು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀವಿ ಅಂತೇಳಿ ಏನು ಹೇಳಿದ್ರಲ್ಲ, ಆರ್ ಎಸ್ ಎಸ್ ಬ್ಯಾನ್ ಮಾಡುವಂಥವ್ರು ಎಷ್ಟು ಜನ ಹುಟ್ಕೊಂಡಿದ್ರು, ಯಾಕೆ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಚಲುವಾದಿ ಕೇಳ್ತಾರೆ. ಇನ್ನೊಂದು ಹೇಳ್ತಾರೆ, ಹೌದು ಆರ್ ಎಸ್ ಎಸ್ ಭಾರತ ಜನತಾ ಪಾರ್ಟಿಗೆ ಅಂದ್ರೆ ಬಿಜೆಪಿಗೆ ಸಪೋರ್ಟ್ ಆಗಿ ನಿಲ್ಲತ್ತೆ, ಬಿಜೆಪಿಗೆ ರಕ್ಷಣೆಗಾಗಿ ನಿಲ್ಲತ್ತೆ, ಬಿಜೆಪಿ ಜೊತೆಗೆ ಕೈ ಜೋಡಿಸತ್ತೆ, ಯಾಕೆ ಗೊತ್ತಾ ಅಂತ ಕೇಳಿದ್ರೆ ಚಲುವಾದಿ. ಅದಕ್ಕೂ ಹೇಳಿದ್ರು ಯಾಕೆ ಅಂತೇಳಿ. ಯಾಕಂದ್ರೆ ಸದಾ ಬಿಜೆಪಿ ನಮ್ಮ ರಾಷ್ಟ್ರ, ನಮ್ಮ ದೇಶದ ಪರವಾಗಿ ನಿಲ್ಲತ್ತೆ, ದೇಶದ ಒಳತಿಗಾಗಿ ನಿಲ್ಲತ್ತೆ, ದೇಶವನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಗೆ ಸಾಥ್ ಕೊಡುತ್ತೆ. ಯಾವ ಪಕ್ಷ ದೇಶವನ್ನ ರಕ್ಷಣೆ ಮಾಡುತ್ತೆ, ಯಾವ ಪಕ್ಷ ದೇಶಕ್ಕಾಗಿ ದುಡಿಯುತ್ತೆ, ಯಾವ ಪಕ್ಷ ಎಲ್ಲಿಯೂ ಸಹ ಪರರಾಷ್ಟ್ರಗಳಿಗೆ ಸೋಲದೆ ಎದೆ ಕೊಟ್ಟು ನಿಲ್ಲತ್ತೆ, ಅಂತಹ ಪಕ್ಷಕ್ಕೆ ಆರ್ ಎಸ್ ಎಸ್ ಸಹಕಾರ ನೀಡುತ್ತೆ. ಆದ್ರೆ ಕಾಂಗ್ರೆಸ್ನವ್ರು ನೀವು ಮಾಡ್ತಿರೋದೇನು? ಹೋಗ್ತೀರಾ ಪಾಕಿಸ್ತಾನದ ಓಲೈಕೆ ಮಾಡ್ತೀರಾ, ಚೀನಾದ ಓಲೈಕೆ ಮಾಡ್ತೀರಾ, ಇಟ್ಲಿ ಓಲೈಕೆ ಮಾಡ್ತೀರಾ. ನಿಮಗೆ ಬೇಕಾಗಿರುವುದು ಬೇರೆ ಬೇರೆದು. ಏನಾದ್ರೂ ಆರ್ ಎಸ್ ಎಸ್ ಇಲ್ಲಿ ಹುಟ್ಟಿಕೊಂಡಿರ್ಲಿಲ್ಲ ಅಂದ್ರೆ, ನೂರು ವರ್ಷಗಳ ಕಾಲ ಶತಮಾನೋತ್ಸವ ಆರಂಭಿಸ ಸಂಭ್ರಮಿಸಿರ್ಲಿಲ್ಲ ಅಂದ್ರೆ, ನೀವು ಇಷ್ಟರೊಟ್ಟಿಗೆ ಈ ಹಿಂದೂಸ್ತಾನನ ಪಾಕಿಸ್ತಾನ ಮಾಡಿರ್ತಿದ್ರಿ ಅಂತೇಳಿ ಉಗಿದ್ರು ಚಲುವಾದಿ. ನಿಮಗೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ಲ. ನೀವೆಲ್ಲ ಪಾಕಿಸ್ತಾನ ಮಾಡ್ಕೊಂಡ್ ಬಿಟ್ಟಿರೋರು. ಏನಾದ್ರೂ ಆರ್ ಎಸ್ ಎಸ್ ಇರಲಿಲ್ಲ ಅಂದ್ರೆ, ಆರ್ ಎಸ್ ಎಸ್ ಇರೋದಕ್ಕೆ ನಿಮಗೆಲ್ರಿಗೂ ಒಂಥರ ಜಡದಂಗಾಗಿದೆ ಅಂತೇಳಿ ಚಲುವಾದಿ ಹೇಳಿರುವಂತ ಮಾತಿದು. ಚಲುವಾದಿ ಹೇಳ್ತಾರೆ, ಆರ್ ಎಸ್ ಎಸ್ ಇರೋದಕ್ಕೆ ನಿಮ್ಗೆ ಎಲ್ರಿಗೂ ಒಂಥರ ಜಡದಂಗಾಗಿದೆ, ಆರ್ ಎಸ್ ಎಸ್ ಇಲ್ಲ ಅಂದ್ರೆ ಇನ್ಕಾವಟ್ಲೆ ಇದನ್ನ ಪಾಕಿಸ್ತಾನ ಮಾಡ್ಕೊಂಡ್ ಬಿಟ್ಟಿರೋರು ನೀವೆಲ್ಲ ಹಿಂದೂಸ್ತಾನ ಒಯ್ದು ಅಂತೇಳಿ ಕೆಂಡಾಕಾರಿದ್ರೆ ಚಲುವಾದಿ. ನೇರ ನೇರವಾಗಿ ಖಡಕ್ಕಾಗಿ ರಾಂಗ್ ಕೂಡ ಮಾತಾಡಿಲ್ಲ, ಬಟ್ ಅದರಲ್ಲೂ ಒಂದ್ ಸ್ವಲ್ಪ ಬೇರೆ ಬೇರೆ ವಿಚಾರಗಳನ್ನು ಸಹ ಮಾತಾಡಿದ್ರು. ಇರ್ಲಿ, ಅಂದ್ರೆ ಒಟ್ಟಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆಗೆ ಮತ್ತು ಅದ್ರ ಜೊತೆಗೆ ಮಗ ಪ್ರಿಯಾಂಕಾ ಖರ್ಗೆಗೆ ಇಬ್ರಿಗೂ ಜಾಡ್ಸಿದ್ರು, ಆರ್ ಎಸ್ ಎಸ್ ತಂಟೆಗೆ ಬರಬೇಡಿ, ಅದ್ರ ಜೊತೆಗೆ ನನ್ನ ತಂಟೆಗೆ ಬರಬೇಡಿ ಅಂತ. ಅಂದ್ರೆ ಚಲುವಾದಿ ಹೇಳ್ತಾ ಇರುವಂಥದ್ದು ಮಾತಿದು. ನನ್ನ ತಂಟೆಗೆ ಬರಬೇಡಿ, ನನ್ನ ಕೆಣಕ್ಬೇಡಿ, ಬಿಚ್ಚಿಡ್ತೀನಿ ನಿಮ್ಮ ಇತಿಹಾಸ, ಬಿಚ್ಚಿಟ್ರೆ ರಾಜಕೀಯದಿಂದಾನೇ ಹೊರಗೆ ಬರ್ತೀರ ನೀವು, ನಿಮ್ ನಿಮ್ದೆಲ್ಲ ಇತಿಹಾಸ ನನಗೆ ಗೊತ್ತು. ಪ್ರಿಯಾಂಕಾ ಖರ್ಗೆ ಸುಮ್ಮನೆ ಇರು, ಯಾಕೆ ಮಾತಾಡ್ತೀಯಾ ಅಂತ ಚಲುವಾದಿ ಕೇಳ್ತಾ ಇರುವಂಥದ್ದು ಇದನ್ನ. ನಿಮ್ಮ ಅಪ್ಪಂದು ಬಿಚ್ಚಿಡ್ತೀನಿ ಬೇಕಂದ್ರೆ ನನಗೆ ಗೊತ್ತಿದೆ, ನಿಮ್ಮ ಅಪ್ಪಂದು ಎಷ್ಟು ಇತಿಹಾಸ ಇದೆ ಏನಿದೆ ಎಲ್ಲ ಗೊತ್ತು, ಇಡ್ಲ ಬಿಚ್ಚಿ ಅಂತ ಕೇಳಿದ್ರು ಚಲುವಾದಿ. ಜಾಡ್ಸಿದ್ರು ಜಾಡ್ಸಿದ್ರು ಜಾಡ್ಸಿದ್ರು, ಸಿಕ್ಕಾಪಟ್ಟೆ ಜಾಡ್ಸಿದ್ರು ಮಲ್ಲಿಕಾರ್ಜುನ್ ಖರ್ಗೆಗೆ. ಇನ್ನೇನ್ ಮಲ್ಲಿಕಾರ್ಜುನ್ ಖರ್ಗೆ ಮತ್ತಿದ್ರಿಂದ ಎದ್ದೇಳೋದು ಬಹಳ ಕಠಿಣ, ಯಾಕಂದ್ರೆ ಹಂಗ ಜಾಡ್ಸಿದಾರೆ ಚಲುವಾದಿ. ಎಲ್ಲ ಗೊತ್ತು ನಿಮ್ಮ ಅಪ್ಪ ಮಕ್ಕಳ ಇತಿಹಾಸ ಅಂತ ಹೇಳಿದ್ರು ಚಲುವಾದಿ. ಇನ್ನು ಆರ್ ಎಸ್ ಎಸ್ ಬ್ಯಾನ್ ಮಾಡೋ ಕನಸನ್ನು ಬಿಡು, ಅದೆಂದೂ ಆಗಲ್ಲ. ಯಾಕಂದ್ರೆ ಅದೇನೋ ತಿಳ್ಕೊಳ ಕನಸನ್ನ ಯಾಕೆ ಕಾಣ್ತೀಯಾ, ಸುಮ್ಮನೆ ಮನೆಯಲ್ಲಿ ಇರೋದು ಕಲೆಯೇ ಇಲ್ಲ ಅಂದ್ರೆ ಏನೋ ಸಿಕ್ಕದ ಚಾನ್ಸು ಅಂತ ಅಧಿಕಾರದ ಅಹಮ್ಮನ ಅಧಿಕಾರದಲ್ಲಿ ಮೆರ್ಲಿಕ್ಕೆ ಹೋಗ್ಬೇಡ, ಇಂದೆಲ್ಲ ನಾಳೆ ಕಳಚಿ ಬೀಳತ್ತೆ ಅದು ಅಂತ ಹೇಳಿದ್ರು ಚಲುವಾದಿ. ಇಷ್ಟು ಚಲುವಾದಿ ಮತ್ತು ಖರ್ಗೆಗಳ ಮಧ್ಯೆ ನಡೀತಾ ಇರುವಂತಹ ಫೈಟ್ ಇದು.
ಯಾಕೆ ಏನು ಎಲ್ಲ ಸೂತ್ರದಲ್ಲೂ ಒಂದು ಉತ್ತರ ಸಿಕ್ಕಿದೆ, ಖರ್ಗೆ ಚಲುವಾದಿ. ಯಾಕಪ್ಪ ಅಂದ್ರೆ ಚಲುವಾದಿ ಬಹಳ ಟೈಟ್ ಆಗಿ ಸೆಕ್ಯೂರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರಿಗೆಲ್ರಿಗೂ ಕೂಡ ಸಿಟ್ಟು ಬಂದ್ಬಿಟ್ಟಿದೆ, ಎಲ್ಲ ನಮ್ಗೆ ಸಿಕ್ಕ ಹಿಡಿ ಹಿಡಿದು ಬಿಡ್ತಾರೆ ಹಿಡಿದು ಬಿಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಸೊ ಹೆದರಿ ಬಿಟ್ಟಿದ್ದಾರೆ. ಎಮ್ ಎಲ್ ಎ ಚಲುವಾದಿ ಹೇಳಿದ್ರು, ಏನಂತ ಹೇಳಿದ್ರು ಗೊತ್ತಾ? ನಾನು ಯಾವಾಗ ಜನರ ಪರವಾಗಿ ನಿಲ್ತೀನಿ, ದಲಿತರ ಪರವಾಗಿ ನಿಲ್ತೀನಿ, ಎಷ್ಟೋ ದಲಿತರಿಗೆ ಅನ್ಯಾಯ ಮಾಡಿದ್ರಲ್ಲ ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ, ಆ ಸಂದರ್ಭದಲ್ಲಿ ನಿಂತಿದ್ದ ನಾನು ಅಂತೇಳಿ ಚಲುವಾದಿ ಹೇಳಿದ್ರು. ಇಷ್ಟು ಚಲುವಾದಿ ಬಹಳ ಖಡಕ್ಕಾಗಿ ಮಾತಾಡಿ ಪ್ರಿಯಾಂಕ ಖರ್ಗೆಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ ಉತ್ತರ ಕೊಟ್ಟರು. ಸೊ ಈ ಮಾಹಿತಿ ಇಷ್ಟ ಆಗಿತ್ತು. ಒಟ್ಟಿನಲ್ಲಿ ಬೆವರಿಳಿಸಿದ್ದಂತೂ ಸತ್ಯ, ಚಲುವಾದಿ ಫೈರ್ ಬ್ರ್ಯಾಂಡ್ ಆಗಿ ಮಾತನಾಡಿದ್ದಂತೂ ಸತ್ಯ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಭೇಟಿಯಾಗೋಣ.